ಕೇಂದ್ರ ಸರ್ಕಾರಕ್ಕೆ ಹಾಕಿ ಒಂದು ಧಿಕ್ಕಾರ, ಬೆಸ್ಕಾಂಗೆ ಹಾಕಿ ಒಂದು ಧಿಕ್ಕಾರ.
ರೈತರ ಹೋರಾಟಕ್ಕೆ, ರೈತ ಮಕ್ಕಳಿಗೆ, ಅವಿವೇಕಿ ಬೆಸ್ಕಾಂಗೆ, ರೈತರ ಸುಲಿಗೆ ಮಾಡುತ್ತಿರುವ ಬೆಸ್ಕಾಂಗೆ, ರೈತ ವಿರೋಧಿ ಬೆಸ್ಕಾಂಗೆ. ಮನೆ ಕಡೆ ಇದೇ ಮುಖ್ಯ ಅಂತ ತಿಳ್ಕೊಳ್ಳೋಣ. ಮನೆ ಕಡೆಗೆಲ್ಲ ಕೂತ್ಕೊಂಡು ಹೇಳ್ತೀನಿ. ಆಗ್ಬಿಟ್ಟು ಪ್ರೀಪೇಡ್ ಹಾಕಿಸ್ಕೋ, ಪೋಸ್ಟ್ ಪೇಡ್ ಹಾಕಿಸ್ಕೋ ಅಂತ ಕೇಳಕ್ಕೆ ನಮ್ಗಿರೋದು ನೋಡಪ್ಪ, ಒಳಗಡೆ ಬುಡೆ, ಇಲ್ಲ ಜೈಲ್ಗೆ ಹಾಕಿ, ಇಲ್ಲ ಒಳಗಡೆ ಬಿಡಿ. ಎರಡೇ ಅರೆಸ್ಟ್ ಮಾಡ್ತೀರಾ ಮಾಡಿ. ಏನಪ್ಪ ಗೋವಿಂದರಾಜು? ಹಾ, ಎರಡೇ. ಎಲ್ಲ ಪೊಲೀಸ್ನವರು ಪೊಲೀಸ್ನವರು ನಿಂತಿದ್ದಾರೆ, ಅವ್ರಿಗೆ ಅರ್ಥ ಆಗ್ಬೇಕು ನಾವ್ ಯಾವ ಕಾರಣಕ್ಕೆ ಬಂದಿದೀವಿ ಅಂತ. ಅರ್ಥೈಸ್ಬಿಟ್ಟು ನಮ್ಮ ಮುತ್ತಿಗೆ ಕಾರ್ಯಕ್ರಮನ ಮುಂದುವರ್ಸೋಣ. ಎರಡೇ ಉಳಿದಿರೋದು ಬಂಧುಗಳೇ, ನೀವೆಲ್ಲ ತಯಾರಾಗಿದ್ದಾರ? ಮಾಡು ಇಲ್ಲವೇ ಮಡಿ, ಜೈಲ್ಗೆ ಹೋಗಕ್ ತಯಾರಾಗಿದ್ದಾರೆ. ಆಟ ತಗೊಂಬರಿ.
ಅವ್ರು ರೈತರ ಮಕ್ಕಳೇ.
ಇವ್ರಿಗೆಲ್ಲ ವಿಚಾರ ತಿಳಿಸ್ಬೇಕಾಗೈತ್ ನಾವು. ದಯಮಾಡಿ ತಾವು ತಯಾರಿ ಮಾಡ್ಕೊಳ್ಳಿ ಸರ್. ಎರಡ್ ಎರಡರಲ್ಲಿ ಒಂದ್ ಮಾಡಕ್ಕೆ ನಾವು ಮುತ್ತಿಗೆ ಹಾಕೇತಿರ್ತೀವಿ. ಇವ್ರು ಕೇಳೋ ಕೇಳೋ ರೀತಿ ಇಲ್ಲ ಇವ್ರು.
ಇವರೇ
ಎಲ್ಲ ಆಟ ಇಲ್ಲ ಬಾನ. ಹತ್ತು ಸಾವಿರ ಟಿ ಸಿಗೆ ದುಡ್ಡ ಯಾರಪ್ಪನ ಮನೆದು? ಜಾರ್ಜ್ ಕೊಟ್ರ ಇಲ್ಲ ನೀವೇ ನಿಮ್ ಜೋಬಲ್ಲಿ ಮಾಡಿಕೊಂಡಿದ್ದೀರಾ? ಯಾರು ಕೊಟ್ಟಿದ್ದೀರಾ? ಏನಾಯ್ತು ನಮ್ ದುಡ್ಡು? ಎರಡ್ ಸಾವಿರದ ಹದಿನೆಂಟರಲ್ಲಿ ಇಸ್ಕೊಂಡ್ರಲ್ಲ, ತಮಟೆ ಹೊಡೆದ್ಬಿಟ್ಟು ಏನ್ ಮಾಡಿದ್ರ ಅದನ್ನ ಹೇಳ್ಬೇಕು ರೈತರಿಗೆ. ಏನಪ್ಪ, ಎಲ್ಲಾಯ್ತು ನಮ್ ದುಡ್ಡು? ಯಾರ ಬಡ್ಡಿ ಬಿಟ್ಟಿದ್ದೀರಾ? ಯಾವ ಬ್ಯಾಂಕಲ್ಲಿ ಇಕ್ಕಿದ್ದೀರಾ? ಕೊಡ್ತೀರಾ ಅಂತ ಯಾವ ಗ್ಯಾರಂಟಿ? ಗಂಡ ಕಟ್ಟಿರ್ತಾನೆ, ಸತ್ತೋದ ಹೆಂಡತಿಗೆ ನಿನ್ ಗಂಡ ಕಟ್ಟಿದ್ ಗೊತ್ತಿಲ್ಲ ಅನ್ನೋದು ನಾಚಿಕೆ ಆಗಲ್ಲ ನಿಮ್ಗೆ? ಅದನ್ನ ತಿಳಿಸ್ಪಡಿಸ್ಬೇಕು. ಟಿ ಸಿ ಕೊಡ್ತೀವಿ, ಟಿ ಸಿ ಕೊಡ್ತೀವಿ, ದುಡ್ಡು ಕಟ್ಟಿ ದುಡ್ಡು ಕೊಟ್ಟಿ ಅನ್ಬಿಟ್ಟು ಇಪ್ಪತ್ತೈದು ಸಾವಿರ, ಮೂವತ್ ಸಾವಿರ, ಇಪ್ಪತ್ನಾಲ್ಕು ಸಾವಿರ ದುಡ್ಡ ಈಸ್ಕೊಂಡಿದ್ದೀರಾ.
ಮೂವತ್ತ್ ಮೂರ್ ಸಾವಿರ ಗಂಟೆ.
ಮೂವತ್ತ್ ಮೂರ್ ಸಾವಿರದವರೆಗೂ ಕಟ್ಟಿದ್ದಾರೆ. ಐವತ್ತು ರೂಪಾಯಿ ಕಟ್ಬಿಟ್ಟು ನಾವು ತಪ್ಪಿಗೆ ನಂಬರ್ ತಗೊಂಡು, ಆರ್ ಆರ್ ನಂಬರ್ ತಗೊಂಡು ಟಿ ಸಿನಾದ್ರು ಹಾಕ್ಲಾ ಹಾಕ್ತಿರಿ ಕತ್ತೆ ಬಾಲ ಕಂಡ್ಲ ಅಂತ ನಾವು ಓಡಿಸ್ತಾ ಇದ್ದ ಮೋಟ್ರನ್ನ. ದುರಾಸೆ ಹುಟ್ಟಿಸ್ಬಿಟ್ಟು ಹಣೆದ ಮೇಲೆ ಬಂದಿಲ್ಲಪ್ಪ ಅವ್ನು ಶಿವಣ್ಣ ಎಂಡದ್ ಮಾಂಗಲ್ಯ ತಗೊಂಡೋಗ್ ಮಾಡ್ದವನೆ.
ಬಿಡ್ಸ್ಕೊಬರಕ್ ಆಯ್ತಿಲ್ಲ. ರಾಮನಗರದಲ್ಲಿ ಎಂಟ್ರು ಮಾಂಗಲ್ಯ ತಗೊಂಡೋಗ ಹಣ ಮಾಡ್ದವನೆ, ನಾಚಿಕೆ ಆಗಲ್ಲ ನಿಮ್ಗೆ?
ಸಿದ್ದಾಪುರ ಗ್ರಾಮದ ವ್ಯಕ್ತಿ ಅವನು.
ಜಾರ್ಜು ನಾಲಾಯಕು ಈ ಕೆಲ್ಸಕ್ಕೆ. ಅವ್ರಿಗೇನಿದ್ರು ಬೆಂಗಳೂರು ಅಕ್ಕಪಕ್ಕ ಕೆಲಸ ಕೊಡ್ಬೇಕಾಗಿತ್ತು. ಹೆಂಗೋ ಶಿವಕುಮಾರ್ ಇದ್ದಾಗ ಒಂದ್ ಸ್ವಲ್ಪ ಹಂಗೋ ಹಿಂಗೋ ಮಾಡ್ತಾ ಇದ್ದ ಯಪ್ಪ. ಇವನು ಆ ಯೋಗ್ಯತೆನೇ ಇಲ್ಲ ಈ ಅಪ್ಪಂಗೆ. ಆ ದುಡ್ಡು ಇಸ್ಕೊಂಡಿರೋದು ಪರಿಜ್ಞಾನ ಮಾಡುವ ರೈತರದು ಏನ್ ಮಾಡಿದ್ರೆ ಯಾಕೆ ಕೊಡ್ತಾ ಇಲ್ಲ? ಯಾರೋ ಒಂದ್ ಎಕರೆ ತಗೊಂಡು ಒಂದ್ ಕೋಟಿಗೆ ಅವ್ನ್ ಎರಡ್ ಲಕ್ಷ ಕಟ್ತಾ ಅಂತ ಸಾಮಾನ್ಯ ಎಲ್ಲ ಹೊತ್ಕೊಂಡ್ಬಂದು ಅವ್ನ ಹಿಂದೆ ಸುತ್ತೀರ.
ಅವ್ರ ಹೆಣ್ಣು ಮಕ್ಕಳೆಲ್ಲ ದುಡ್ದಿರೋದು ರೀ ಹೊಲ್ದಾಗೆ.
ಆ ಅವನೆಲ್ಲ ಎಲ್ಲಿಂದ ನಾವು ಬಳ್ಕೊ ಬರ್ತಾನೆ, ಅವನೊಂದ್ ಎಕರೆ ತಗೋತಾನೆ, ಕಾಂಪೌಂಡ್ ಮಾಡ್ಕೋತಾನೆ, ಅಲ್ಲಿ ಅವನಿಂದ ಎಲ್ಲಾ ಲಾರಿಗಳು ಹೋಯ್ತವೆ. ಅವ್ನ್ ಕನೆಕ್ಷನ್ ಕೊಡಕ್ಕೆ, ಅವ್ನ್ ಟಿ ಸಿ ಹಾಕಕ್ಕೆ, ಅವ್ನ್ ವರ್ಕಿಂಗ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಕ್ಕೆ. ಬಡ ರೈತ ದುಡ್ದು ಬಿಟ್ಟು ದೇಶಕ್ಕೆ ಅನ್ನ ಕೊಡ್ತಾನೆ ಅಂತ ಪರಿಜ್ಞಾನ ಬೇಡ ನಿಮ್ಗೆ.